ಈಗ ನಾನು ಎಲ್ಲೋಗ್ಬೇಕು ಏನೋ ಕೇಳಿದ್ರಿ ಮಾಡ್ತೀನಿ.
ನೀವು ಯಾವ್ದಾದ್ರು ಒಂದು ಟೈಮ್ ಹೋಗಿ ಅದು ನೆನಪಿಸ್ಕೊಳ್ಳಿ, ಮತ್ತೆ ನಾನು ಅಲ್ಲಿ ಹೋಗ್ಬಿಟ್ಟು ತೀರಿಸ್ಬೇಕು ಅಂತ.
ಆ ಅಂದ್ರೆ ನನ್ನ ದರ್ಶನ್ ಸರ್ ಬರ್ಡೇ, ಪ್ರತಿ ವರ್ಷ ಅವ್ರ ಬರ್ಡೇಗೆ ಹೋಗ್ತಿದ್ದೆ ನಾನು. ಸುಮಾರು ಸಂಜೆ ಆರು ಗಂಟೆಗೆ ಹೋದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಅವ್ರ ಜೊತೆಲಿ ನಾವು ಒಂದಷ್ಟು ಜನ ಟೀಮು. ಅವ್ರ ಬರ್ಡೇ ನಂಗೆ ತುಂಬಾ ಇಷ್ಟ. ಅವ್ರೆಲ್ರ ಜೊತೆ ಇರೋದು, ಅಲ್ಲೊಂದಷ್ಟು ಜನ ಆರ್ಟಿಸ್ಟ್ಗಳ ಹೆಸರನ್ನು ನಿಮ್ಗೆ ಗೊತ್ತಿರೋದು ಎಲ್ಲರೂ, ಅಭಿಷೇಕ್ ಅವ್ರಾಗ್ಬೋದು, ವಿನೋದ್ ಪ್ರಭಾಕರ್ ಆಗ್ಬೋದು, ಧರ್ಮ ಚಿಕ್ಕ ಚಿಕ್ಕಣ್ಣ, ನಾವೆಲ್ಲ ಒಂದು ಟೀಮ್ ಇದೇ ಇದೆ, ಫೋಟೋ ತೋರಿಸ್ತೀನಿ. ಅಷ್ಟು ಜನ ಜೊತೆಲಿ ಇರ್ತಿದ್ವಿ. ಅವ್ರು ಮಾತ್ರ ಪಾಪ ಅಭಿಮಾನಿಗಳಿಗೆ ಸೆಲೆಬ್ರಿಟಿ, ನೀವು ಆರಾಮಾಗಿರಪ್ಪ ಅಂತ ಅಲ್ಲಿ ಹೋಗೋರು ಪಾಪ ಬರೋರು. ಆ ಆ ಮೂಮೆಂಟ್ ನಂಗೆ ತುಂಬಾ ತುಂಬಾ ಇಷ್ಟ. ಇನ್ನೊಂದ್ಸಲ ದೇವ್ರು ಕೊಡ್ಲಿ ಆ ಮೂಮೆಂಟ್ ನನಗೆ, ಅವ್ರು ಬೇಗ ಬರ್ಲಿ, ಅವ್ರ ಬರ್ಡೇ ನಾವೆಲ್ಲರೂ ಮತ್ತೆ ಜೊತೆಲಿ ನಿಂತ್ಕೊಂಡು ಆಚರಿಸಂಗೆ ಆಗ್ಲಿ.
ಮಿಸ್ ಮಾಡ್ತಾರೆ.
ಹೌದು, ಈ ವರ್ಷ ಮತ್ತೆ ಈಗ ನನ್ನ ಸಿನಿಮಾ ರಿಲೀಸ್ ಟೈಮಲ್ಲಿ ಅವ್ರಿಲ್ಲ, ಅವ್ರು ಇದ್ದಿದ್ರೆ ಇನ್ನೊಂದು ಹೆಲ್ಪ್ ಆಗಿರೋದು ನನಗೆ.
ಬಂದಿರೋದಲ್ವಾ?
ಹಾ ಹಂಡ್ರೆಡ್ ಪರ್ಸೆಂಟ್ ಒಂದು ಸಾಂಗು, ಟ್ರೈಲರು ಅಥವಾ ಸೆಲೆಬ್ರಿಟಿ ಸೋನು ಅಥವಾ ಒಂದು ಬೈಟ್ಸ್ ಏನೋ ಒಂದು ಅವರು ಹೇಳಿರೋರು, ಅವ್ರ ಅಭಿಮಾನಿಗಳಿಗೆ ಹೇಳಿರೋರು ನಮ್ಮ ಹುಡುಗನ ಸಿನಿಮಾ. ಹಂಗಾಗಿ ನಾನು ಅಲ್ಲಿಗೆ ಟ್ರಾವೆಲ್ ಮಾಡಕ್ಕೆ ಇಷ್ಟ. ಹಂಗೆ ಕಣ್ಣು ಮುಚ್ಕೊಂಡು ಹೋಗಿ ಬರ್ಲಾ?
ಹೋಗ್ಬನ್ನಿ ಹೋಗ್ಬನ್ನಿ. ಅಸಲು ನೀವು
ಸ್ಕೂಲ್ ಡೇಸ್ ಹೋಗೋದು ತುಂಬಾ ಇಷ್ಟ. ಅವಾಗೆಲ್ಲ ಈ- ಈ- ಅದ್ ನೆನೆಸ್ಕೊಂಡ್ರೆ ಇನ್ನು ನಾವು ಜಾಸ್ತಿ ಚೆನ್ನಾಗಿರ್ಬೋದಾಗಿತ್ತಲ್ವಾ, ಅವಾಗ ಹೆಂಗಿದ್ವಿ ಅಲ್ವಾ. ಇವಾಗ ಈ ಸ್ವಲ್ಪ ಏನೇನೋ ಟೆನ್ಷನ್ಸ್ ಇರುತ್ತೆ ಗಿಡ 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 ಅಂತ. ಸ್ಕೂಲ್ ಡೇಸ್ ಅಲ್ಲಿ, ಸ್ಕೂಲ್ ಲೈಫ್ ಅಲ್ಲಿ ಅದು ಯಾವ್ದು ಇರಲ್ಲ. ಜಸ್ಟ್ ಓದು, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋ, ಬರೀ ಇಷ್ಟೇ ಇರ್ತಿತ್ತು. ಸೊ ವಾಪಸ್ ನಾನು ಹೋಗೋದಿತ್ತೆ ಸ್ಕೂಲ್ ಡೇಸ್.
ಸೂಪರ್. ಓಕೆ ಸರ್, ನಿಮ್ಮ ಹೇರ್ ಸ್ಟೈಲ್ ಏನ್ ಸರ್ ಅದು? ಅಂದ್ರೆ ಡಿಫ್ರೆನ್ಸ್ ಆಗಿದೆ
ಸರ್ ಅದು ನಮ್ಮ ಪ್ರೊಡ್ಯೂಸರ್ ಭರತ್ ಗೌಡ್ರು, ಅದೇ ಹೇಳ್ತೀನಿ ಸರ್, ನಮ್ಮ ಪ್ರೊಡ್ಯೂಸರ್ ಭರತ್ ಗೌಡ್ರು ಸುಮಾರು ಒಂದು ಎಪ್ಪತ್ತೆಂಬತ್ತು ಸಿನಿಮಾ ನಿನ್ನ ಹಂಗೇ ನೋಡ್ಕೊಂಡ್ ಬಂದಿದೀವಿ ಇದೇ ಗುಂಗುರು ಕೂದ್ಲಲ್ಲಿ.
ಮಾಡಿರೋದಾ ಇಲ್ಲ ಬೇರೆ ಏನಾದ್ರು?
ಇದು ಸಾಫ್ಟ್ವೇರ್ ಕ್ಯಾರೆಕ್ಟರ್ ಬೇರೆ, ಒಂಚೂರು ಅಫಿಷಿಯಲ್ ಆಗಿ ಒಂಚೂರು ಸ್ಟೈಲಿಶ್ ಆಗಿ ಹಂಗಿರ್ಲಿ ಅಂತೇಳಿ ವಿಗ್ ಹಾಕ್ಸ್ಬಿಟ್ಟಿದ್ದಾರೆ ಸರ್. ವಿಗ್ ಅದು ಆಕ್ಚುಲಿ ಅದನ್ನ ಮೇಂಟೈನ್ ಮಾಡೋದೇ ತುಂಬಾ ಕಷ್ಟ ಆಯ್ತು ಶೂಟಿಂಗ್ ಟೈಮ್ ಅಲ್ಲಿ.
ಓಕೆ, ಹೌದಾ? ಬಟ್ ಇಷ್ಟು ಇದ್ರು ವಿಚಾರಿಸಿದ್ರಲ್ಲ ಅವರು.
ನೋ, ಅದು ಬೇರೆ ಬೇಕು ಅಂತ ಅವ್ರು, ಇದು ಗುಂಗುರು ಕೂದ್ಲು ಸರ್, ಆತರ ಬಾಚಕ್ ಆಗ್ತಿರ್ಲಿಲ್ಲ ಅವ್ರಿಗೆ, ಹಿಂಗ್ ಬಾಚ್ಬೇಕಾಗಿಲ್ಲ. ಅವ್ನ್ ಸಾಫ್ಟ್ವೇರ್ ಅಲ್ವಾ, ಒಂದ್ ಸ್ವಲ್ಪ ಸಾಫ್ಟ್ ಆಗಿರ್ಲಿ ಅಂತ. ಸೊ ಅದು ವಿಗ್ಗು ನಮ್ಮ ಶರಣ್ ಸರ್ ಇದಾರಲ್ಲ, ನಮ್ಮ ಸ್ಯಾಂಡಲ್ವುಡ್ ಅಧ್ಯಕ್ಷರು, ಅವ್ರಿಗೆ ಗೊತ್ತಲ್ಲ ಅವ್ರದ್ದು ಅಲ್ಲಿ ಸಿನಿಮಾಗೆ ಅಂತ ಇದ್ ಮಾಡ್ತಾರೆ. ಅವ್ರು ಕುಮಾರ್ ಅಂತ ಅವ್ರು ಮಾಡ್ಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ಬಟ್ ಅದ್ ಮೇಂಟೈನ್ ಮಾಡೋದೇ ಕಷ್ಟ. ಲವ್ ಗುಡ್ಡ ಅಂತ ಒಂದು ಸೀನು ನಮ್ಮ ಕಟ್ಲೆನಲ್ಲಿ, ನಮ್ದು ಇವ್ರದ್ದು ಲವ್ ಸೀನ್. ಅದು ಬೆಟ್ಟದ ಮೇಲೆ, ಗುಡ್ಡದ ಮೇಲೆ, ಅದು ಬೇರೆ ಲೈಟ್ ಹೋಗ್ತಾ ಇದೆ, ವಿಗ್ಗು ಆರಿ ಆರಿ ಹೋಗ್ತಾ ಇದೆ. ದೊಡ್ಡ ಬೆಟ್ಟ ತರದು ಮಲ್ನಾಡ್ ಸಿರ್ಸಿ ಹತ್ರ. ಆ ಬೆಟ್ಟದ ಮೇಲೆ ಗಾಳಿ ಗೊತ್ತಲ್ಲ ಹಿಂಗ್ ಬರುತ್ತೆ, ಅದೇನೇ ಕ್ಲಿಪ್ ಹಾಕಿದ್ರು ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾ ಇತ್ತು. ತುಂಬಾ ಕಷ್ಟ ಆಯ್ತು ಒಂದೊಂದ್ಸಲ ಮೇಂಟೈನ್, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತೀನಿ ಅಲ್ವಾ ಸರ್?
ಹೌದು,
ಅದನ್ನ ಹಾಕೊಂಡು ಓಡಾಡ್ಲಾ?
ಆಕ್ಚುಲಿ ಆಕ್ಚುಲಿ ಅದನ್ನೇ ಹಾಕೋಬೇಕಾಯ್ತು.
ಹೌದಾ? ಓಕೆ,
ಅಂಡ್ ಈ ಕ್ಯಾರೆಕ್ಟರ್ ಚೆನ್ನಾಗಿದೆ. ಸೊ ತುಂಬಾ ವರ್ಷ ಹಿಂದೆ ತೆಗೆದಿದ್ರ ಅದನ್ನ ಈಗ ರೀಸೆಂಟ್ ಆಗಿ
ಏನ್ ಸರ್?
ಓ ನನ್ನ
ನಿಮ್ಮ ಒಂದು ಕ್ಯಾರೆಕ್ಟರ್
ಅವ್ರನ್ನ
ನಿಮ್ಮ ತಂಗಿ ಏನಾದ್ರು?
ಆ, ಇಲ್ಲ ಇಲ್ಲ, ಸ್ವಲ್ಪ ನನ್ನ
ಓಕೆ ಓಕೆ ಸೊ ಅಂದ್ರೆ
ಸಿನಿಮಾ ರೀಸೆಂಟೇ. ಅವ್ರು ಸ್ವಲ್ಪ ಈಗ ಆರಾಮಾಗಿ ಖುಷಿಯಾಗಿ ಒಂದು ಸೀರಿಯಲ್ ಮಾಡ್ಕೊಂಡು ನೆಮ್ಮದಿಯಾಗಿ
ಫುಲ್ ಖುಷಿಯ ಅಲ್ಲ, ಫುಲ್ ಹ್ಯಾಪಿ ಲೈಫ್ ಅಲ್ವಾ, ಸೊ ಅದಕ್ಕೆ ತುಂಬಾ ಖುಷಿ.
ಆರಾಮಾಗಿ ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿದ್ದಾರೆ.
ಬಟ್ ಚೆನ್ನಾಗಿದೆ ಅಲ್ವಾ?
ಹಾ, ಚೆನ್ನಾಗಿದ್ದಾರೆ.
ಯಾ, ನಿಮ್ ಕ್ಯಾರೆಕ್ಟರ್ ಬಗ್ಗೆ ಹೇಳಿ. ಹಳ್ಳಿ ಹುಡುಗಿ ಕಂಪ್ಲೀಟ್ ಹೇಳಿ.
ಫುಲ್ ಹಳ್ಳಿ ಹುಡುಗಿ ಕ್ಯಾರೆಕ್ಟರ್. ನಾನು ಮತ್ತೆ ಅಪ್ಪ, ನಮ್ಮಪ್ಪ ಕ್ಯಾರೆಕ್ಟರ್ ಮಾಡಿರೋದು ಕಲಿಸಿದ್ದು ಸರ್. ನಮ್ಮಿಬ್ರದ್ದು ಹೋಗ್ತಿರುತ್ತೆ ಸೀನ್ಸ್, ನಮ್ಮಿಬ್ರದ್ದು ಒಂದು ಪುಟ್ಟ ಪ್ರಪಂಚ. ನಂಗೆ ನಮ್ಮಪ್ಪ, ಅಪ್ಪಂಗೆ ನಾನು ಅಷ್ಟೇ. ಆ ಪ್ರಪಂಚದಲ್ಲಿ ಇವ್ರು ಎಂಟ್ರಿ ಆಗ್ತಾರೆ, ಎಂಟ್ರಿ ಆದ್ಮೇಲೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಚೆನ್ನಾಗಿದೆ ನನ್ನ ಕ್ಯಾರೆಕ್ಟರ್.
ನಿಮ್ ಕ್ಯಾರೆಕ್ಟರ್
ನಾನ್ ಸಾಫ್ಟ್ವೇರ್ ಹುಡುಗಿ, I T B T company.
Completely ಹೆಂಗೆ ಲೈಫ್ ಅಲ್ಲಿ ಇರೋ ಅದೇ ತರ ಇರ್ಬೇಕು.
ಹಾ, ಹಾಗೇನೆ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇರ್ತೀನಿ. ಹಾಗೆ Kempegowda ಅವರು ನಮ್ ಕೊಲೀಗ್ ಅಲ್ಲಿ, ಅವ್ರದ್ದು ನಂದು ಲವ್ ಟ್ರ್ಯಾಕ್. ಆಮೇಲೆ ಹಂಗೆ ಟ್ರಾವೆಲ್ ಮಾಡೋದು, ಹಾ, ಆಮೇಲೆ ಹಂಗೆ ಟ್ರಾವೆಲಿಂಗ್ ಅಲ್ಲಿ ಇರ್ತೀವಿ.
ಅಲ್ಲೊಂದು ಲವ್ ಟ್ರ್ಯಾಕ್, ಇಲ್ಲೊಂದು ಲವ್ ಟ್ರ್ಯಾಕ್.
ಸೊ ಅದ್ರಲ್ಲಿ ಬರೋ ಕಥೆ.
ಈ ಈ ಗ್ಯಾಪ್ ಅಲ್ಲಿ ಹರ್ಷಿಕಾ ಮೇಡಮ್
ನಮ್ಮ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಎಚ್ ಆರ್ ಅವರು ಎಚ್ ಆರ್ ಅವರು ಹಾಗಾಗಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಅವ್ರದ್ದು.
ಓ ಹೆಚ್ಚಾರ
ಇಡೀ ಸಿನಿಮಾದಲ್ಲಿ ಒಂದು ಒಳ್ಳೆ ಟ್ವಿಸ್ಟ್ ಇರುವಂತ ಕ್ಯಾರೆಕ್ಟರ್. ಜೊತೆಗೆ ಅವ್ರಿಗೂ ಕ್ರಶ್ ಇರುತ್ತೆ, ಅಂದ್ರೆ ನನ್ ಮೇಲೆ, ನನ್ಗಲ್ಲ.
ಓ
ಹಾಗಾಗಿ ಫಸ್ಟ್ ಸಿನಿಮಾದಲ್ಲಿ ನನ್ಗೆ ತ್ರಿಬಲ್ ಧಮಾಕ.
ಹ್ಮ್
ನೋಡಿ ಹೆಂಗೆ
ಅವಾಗ್ಲೇ ನೀವು ಹೇಳಿದ್ರಲ್ಲ, ಇವ್ರಿಗೆ ಅಪ್ಪ ಮಗಳು ಆ ಸೆಂಟಿಮೆಂಟ್, ಆ ಬಾಂಧವ್ಯ, ಅದ್ರ ಜೊತೆ ನಾನು ಎಂಟ್ರಿ ಆದೆ. ಎಂಟ್ರಿ ಆದ್ಮೇಲೆ ಏನಾಗುತ್ತೆ ಅಂತ ಸಿನಿಮಾ ನೋಡ್ಬೇಕು ಅಂತ ಹೇಳಿದ್ರು ಮೇಡಮ್. ಆಗ್ಲೇ ನೀವು ಹೊಡಿಯೋದಕ್ಕೆ ಕೊಟ್ರಲ್ಲ, ಆ ಒಂದ್ ಸಿಚುವೇಶನ್ ಟೈಮಲ್ಲಿ ಏನಾದ್ರು ಸಿನಿಮಾದಲ್ಲಿ ಸಿಕ್ಕಿದ್ರೆ ಕ್ಯಾರೆಕ್ಟರ್ ಪ್ರಕಾರ ಏನ್ ಮಾಡ್ತಿದ್ರು ಕೇಳಿ ಅವ್ರಿಗೆ.
ಹ್ಮ್
ಹೌದಾ?
ಆದ್ರೆ ಈ ಕ್ಯಾರೆಕ್ಟರ್ ಅಲ್ಲಿ ಈಗ ನಿಮ್ಮಿಬ್ಬರ ಮಧ್ಯೆ ನಾನು ಬಂದು ಹೋದ್ಮೇಲೆ ಮತ್ತೆ ಬರ್ದೇ ಇದ್ದಾಗ ಅಕಸ್ಮಾತ್ ಅಂತ ಕ್ರಿಟಿಕಲ್ ಸಿಚುವೇಶನ್ ಇದೆ, ಆಡಿಯನ್ಸ್ಗೆ ಅನ್ಸುತ್ತೆ ಪಾಪ ಇವ್ರಿಗೆ ಇವ್ರು ನೋಡಿ ಅಳಕ್ ಶುರು ಮಾಡ್ತಾರೆ ಆಡಿಯನ್ಸ್, ಆ ತರದ್ದೆಲ್ಲ ಸೀನ್ ಇದೆ. ಅಂತ ಟೈಮಲ್ಲಿ ನಾನ್ ಸಿಕ್ಕಿದ್ರೆ ಏನ್ ಮಾಡ್ತಿದ್ರು ಅಂದ್ರೆ ಸೀನ್ ಅಲ್ಲಿ ಚಂದು ಕ್ಯಾರೆಕ್ಟರ್ ಸಿಕ್ಕಿದ್ರೆ.
ಹಿಡ್ಕೊಂಡು ಚೆನ್ನಾಗಿ ಬಾರ್ಸಿ ಬೆಣ್ಣೆ.
ಸೊ ಅದು ಕಥೆಯಲ್ಲೂ ಇದೆ ನೋಡಿ, ನೀವು ತೆಗೆದಿದ್ದ ಕಂಟೆಂಟ್. Yes sir.
And sir, ನನ್ನ ಟೈಟಲ್ ಸ್ವಲ್ಪ ಬೇಜಾರಾಯ್ತು ಮೇಲೆ ಇರೋದು.
ಯಾವುದು ಸರ್? ಇದಾ ಇನ್ಕ್ಲೂಡಿಂಗ್ Kempegowda ಇನ್?
ಹಾ ಹೌದು.
ಯಾಕೆ ಸರ್?
ಏನಂತಂದ್ರೆ ನೀವು ಬಂದು ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಿದೆ, ಬಟ್ ಇಂಟ್ರಡಕ್ಷನ್ ಅಂತ ಆಗ್ತಿರಲ್ಲ.
ಹೌದು, ಹಾ, ಹೀರೋ ಆಗಿ.
ಸೊ ಅಂದ್ರೆ ಅಂದ್ರೆ ಆಸ್ ಹೀರೋ ಆಗಿ ಓಕೆ, ಬಟ್ ಇಪ್ಪತ್ತು ವರ್ಷ ಆದ್ಮೇಲೆ ಹೀರೋ ಆಗ್ತಾ ಇದೀರಾ.
ಹಾ ಹೌದು
ಸೊ ಅದು ಎಲ್ಲರಿಗೂ ಗೊತ್ತಿದೆ ಆಕ್ಚುಲಿ. ಬಟ್ ಆ ತರ ಏನಕ್ಕೆ ಆಗ್ತಿದೆ ಅಂತ ಅಂದ್ರೆ ನೀವು ಆಲ್ರೆಡಿ ತುಂಬಾ ಸಿನಿಮಾಗಳು ಮಾಡಿದ್ದೀರಾ, ಅಂಡ್ ಹೀರೋಗೆ ಎಷ್ಟು ಸ್ಪೇಸ್ ಬೇಕೋ ಅಷ್ಟು ಸ್ಪೇಸ್ ಎಷ್ಟೋ ಸಿನಿಮಾಗಳು ಇದೆ ಆಕ್ಚುಲಿ.
ಸರ್, ನಮ್ಮ ಹೌದು
ಸೊ ಆ ಲೆಕ್ಕಕ್ಕೆ ಹೋದ್ರೆ ಸೊ
ಆ ನಮ್ಮ ಡೈರೆಕ್ಟರ್ ಸರ್ ಫಸ್ಟ್ ಆಕ್ಚುಲಿ ಆ ಜಾಗದಲ್ಲಿ ಏನ್ ಬರ್ದಿದ್ರು, ಕರುನಾಡಿನ ಕಂಪು ಕಾವೇರಿಯ ತಂಪು ನ್ಯಾಚುರಲ್ ಸ್ಟಾರ್ Kempegowda ಅಂತ ಇಷ್ಟುದ್ದ ಬರ್ದಿದ್ರು.
ಅದಕ್ಕೆ
ಅದೇ ಹೇಳಕ್ ಬಂದೆ ನಾನು ಸರ್, ಸಿನಿಮಾ ಆಗಿಲ್ಲ, ಇನ್ನು ಹೀರೋ ಜನ ಒಪ್ಕೊಂಡಿಲ್ಲ. ಕರುನಾಡಿನ ತಂಪಂತೆ, ಕಾವೇರಿ ಕಂಪಂತೆ, ನ್ಯಾಚುರಲ್ ಸ್ಟಾರ್ Kempegowda ಅಂತೆ. ದಯವಿಟ್ಟು ಇದೆಲ್ಲ ಬೇಡ ಸರ್, ಇದ್ರ ಬದಲು ನೀವು ಇಂಟ್ರೊಡ್ಯೂಸ್ Kempegowda ಅಂತ ಹಾಕ್ಬಿಡಿ ಸರ್, ಫಸ್ಟ್ ಸಿನಿಮಾ ಅಂತ ಅನ್ಕೊಂಡ್ಬಿಡ್ತೀನಿ ನಾನು, ಹೀರೋ ಆಗೋ ಫಸ್ಟ್ ಸಿನಿಮಾ ಅದು ಅಂತ ಶುರುವಾಗಿತ್ತು ಸರ್ ಅದು.
ಬಟ್ ಅದೇ ಅದು ನನ್ನ ಪ್ರಶ್ನೆ ಆಕ್ಚುಲಿ ಅದಲ್ಲ, ಈ ಆನ್ಸರ್ ಸಿಕ್ತು. ಆಕ್ಚುಲಿ ಹದಿನೆಂಟು ವರ್ಷ ಕಾದ್ರಿ ಸೊ ಹೀರೋ ಆಗೋದಕ್ಕೆ.
ಕರೆಕ್ಟ್
ತುಂಬಾ ಎಕ್ಸಾಂಪಲ್ಸ್ ಇದೆ. ಸೊ ತುಂಬಾ ವರ್ಷಗಳು, ಈಗ ನೂರ್ ಸಿನಿಮಾ ಆದ್ಮೇಲೆ ಶರಣ್ ಸರ್ ಹೀರೋ ಆಗಿದ್ರು, ಚಿಕ್ಕಣ್ಣ ಸಿನಿಮಾ ಮಾಡ್ಕೊಂಡು ಆಮೇಲೆ ಹೀರೋ ಆಗಿದ್ರು.
ಕರೆಕ್ಟ್. ಅವರು ಇನ್ನೂರು ಸಿನಿಮಾ ಆದ್ಮೇಲೆ ಅವ್ರು ಹೀರೋ ಆಗಿದ್ರು.
ಸೊ ಹಂಗೆಲ್ಲ ಇದೆ ಆಕ್ಚುಲಿ, ತುಂಬಾ ಜನ ಹೀರೋ ಆಗಿದ್ರು.
ಹೌದು,
ಸೊ ಅದೇ ಸಾಲಿಗೆ ನೀವು ಸೇರ್ತಾ ಇದ್ದೀರಾ ಅಂತ
ಆ ಪುಣ್ಯ ಅಲ್ವಾ,
ಯಾಕೆ ಆ ಗ್ಯಾಪ್ ಆಯ್ತು ಆಕ್ಚುಲಿ? ಇಷ್ಟು ವರ್ಷ ಬೇಕಾಯ್ತಾ ಹೀರೋ?
ಪುಣ್ಯ ಅಲ್ವಾ ಸರ್, ಒಂದು ಕಲಿಕೆ ಆಗ್ಬೇಕಲ್ಲ ಪ್ರತಿಯೊಂದಕ್ಕೂ. ಈಗ ನಾನೇನ್ ಹೇಳ್ತೀನಿ, ಒಂದು ಪ್ರಾವಿಷನ್ ಸ್ಟೋರ್ ಓಪನ್ ಮಾಡ್ಲಿ, ಒಂದು ಜಮೀನ್ ಉಳೋದಕ್ಕೆ ಉಳುಮೆ ಕೆಲಸ ಮಾಡ್ಲಿ, ಎಲ್ಲದಕ್ಕೂ ಒಂದು ಕಲಿಕೆ ಬೇಕು. ಅದಿದ್ದಾಗ್ಲೇ ಅದು ಫುಲ್ಫಿಲ್ ಆಗೋದು. ಅದ್ರ ಬಗ್ಗೆ ನಿಮ್ಗೆ ಏನು ಗಾಳಿಗಂಧ ಗೊತ್ತಿಲ್ಲ ಅಂತ ಬಂದು ಹೀರೋ ಆಗ್ಬಿಟ್ರೆ ಏನ್ ಮಾಡ್ತಾನೆ? ಆಮೇಲೆ ಸ್ಕ್ರೀನ್ ಮೇಲೆ ಜನ ಬೈತಿರ್ತಾರೆ, ಆ ನಿನ್ನೆ ಮೊನ್ನೆ ಬಂದ್ಬಿಟ್ರು ನೋಡಿ, ದುಡ್ಡಿತ್ತು ಏನೋ ಆಯ್ತು, ಹಂಗಾದ್ರೆ ಹೀರೋ ಆಗ್ಬಿಟ್ರು ಅಂತ ಎಷ್ಟೋ ಜನ ಬೈದಿದ್ದಿದೆ ನಿಮ್ಗೆ ಗೊತ್ತು. ಸೊ ಹಂಗ್ ನೋಡಿದ್ರೆ ನಾವೆಲ್ಲಾನು ಕಲ್ತ್ಕೊಂಡು ಅಷ್ಟು ಎಪ್ಪತ್ತೆಂಬತ್ತು ಜನ ಡೈರೆಕ್ಟರ್ ಹತ್ರ ಕೆಲಸ ಮಾಡ್ಕೊಂಡು ಬಂದು ಮಾಡೋದು ಒಳ್ಳೇದೇ ಅಲ್ವಾ? ಅಷ್ಟು ಅನುಭವಗಳಾಗಿರುತ್ತಲ್ಲ. ಲೇಟ್ ಆಯ್ತು ಅನ್ನೋದು ಬೇರೆ ಪ್ರಶ್ನೆ ಬಿಡಿ, ಲೇಟ್ ಆಯ್ತು ಅಂತ ನಾವ್ ಅನ್ಕೊಳೋದಿಲ್ಲ. ಯಾಕೆ ಅಂದ್ರೆ ನಾವು ಹೀರೋ ಆಗ್ಬೇಕು ಅಂತಾನೆ ಅನ್ಕೊಂಡಿರೋರು ಅಲ್ವಲ್ಲ, ನಾವು ಕಾಮಿಡಿಯನ್ ಆಗ್ಬೇಕಂತ ಆ ದಾರಿಲಿ ಇದ್ವಿ ನಾವು. ಸೊ ಇದು ನನಗ್ ಸಿಕ್ಕಿದ್ದು ಒಂದು ಒಂದೊಳ್ಳೆ ಕತೆ ಅಂತ ನಾನು ಹೀರೋ ಆಗಿದ್ವಿ, ಹೀರೋ ಬೇಡ ಅಂತಾನೆ ಇದ್ದು. ಹಂಗಾಗಿ ಕಲಿಯೋಕ್ ಬೇಕು ಸರ್, ಪ್ರತಿಯೊಬ್ರು ಕಲ್ತ್ಕೊಂಡು ಮಾಡೋದು ಒಳ್ಳೇದು ಅಂತ. ಟೈಮ್ ದೇವರೇ ಕೊಟ್ಟನು ನಮ್ಗೆ ಅಷ್ಟು ವರ್ಷ.